ಆಡುವ ಮೂಲಕ ಪೂರೈಸಿಕೊಳ್ಳಿ.
ಈ ಉತ್ತರ ನೀಡುವವರು ದಯವಿಟ್ಟು ಚೀಟಿನಲ್ಲಿ ಚೀಟಿನಲ್ಲಿ ಬರೆದು.
ಆದರ್ಶ ನಿಸರ್ಗ ಬರೆಂಗಾಯ ಮುನ್ನಡೆಯಲ್ಲಿದೆ. Dream boys kaatlaದ ವಿರುದ್ಧವಾಗಿ ಮಿಹಾದ ಬಂಧನ.
ಕೊನೆಯ
ಓಲು ಅಂದ ಆವು ಸರಿ ಹಾಂ ಆಫ್ ಮಾಡ್ಬೋಡ.
ನಿಸರ್ಗ ಬರೆಂಗಾಯ ಮುನ್ನಡೆಯಲ್ಲಿದೆ. Dream boys kaatlaದ ವಿರುದ್ಧವಾಗಿ ಮಿಹಾದ ಬಂಧನ. ಚಂದನ ಅದ್ಭುತವಾದ ಆರಂಭದ ಡಿಫೆನ್ಸ್ ಮೂಲಕ ಅಂಕ. ಒಂದು ಒಂದರ ಸಮಬಲದಲ್ಲಿ ಸ್ಪರ್ಧೆ ಇದೆ. Dream boys kaatla ತಂಡದ ಆಟಗಾರ ಕಿರಣ. ಪ್ರತಾಪ ಆದರ್ಶ ಕಾರ್ನರ್ ವಿಭಾಗದಲ್ಲಿ ಬರೆಂಗಾಯದ ಇಪ್ಪತ್ತ ಒಂಬತ್ತು ವರ್ಷಗಳ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣಾ ಸಮಿತಿಯ ವತಿಯಿಂದ ಆಯೋಜಿಸಲಾಗಿರುವಂತಹ ಈ ವರ್ಷದ ಪುರುಷರ ಮುಕ್ತ ವಿಭಾಗದ ಕಬಡ್ಡಿಯಲ್ಲಿ ಸತ್ತಾರ್ ದಾಳಿಯಲ್ಲಿ ಉದೀತ ಕಾರ್ತಿಕನ ಮೇಲೆರಗುವ ಯತ್ನದಲ್ಲಿ ಕಾರ್ನರ್ ವಿಭಾಗದಲ್ಲಿ ಸತತ ದಾಳಿಗಳಲ್ಲಿ ರೈಟ್ ರೈಡರ್ ಮೂಲಕವಾಗಿ ದಾಳಿ ಇದೆ. ಚಂದ್ರ ಮೊದಲ ಉಪಾಂತ್ಯದ ಕದನದ ವೇಳೆಯಲ್ಲಿ ನಾವಿದ್ದೇವೆ. ಪರಿಣಾಮ ಸ್ಪರ್ಧೆಯಲ್ಲಿ ಅತ್ಯಂತ ನಿರೀಕ್ಷಿತವಾದಂತಹ ಹೋರಾಟವನ್ನು ಮುಂದುವರಿಸಿಕೊಳ್ಳಬೇಕಿದೆ. ಗೆದ್ದರೆ ಫೈನಲ್ಗೆ ತೇರ್ಗಡೆಯಾಗುವ ತಂಡ ಯಾವುದು ಅನ್ನುವ ನಿಲುವುಗಳಲ್ಲಿ
ಬರ್ಬೇರೆ ಆಸ್ಪತ್ರೆ ಹೋಗಿ ವರ್ಷ ಒಂಜಿ ಅನ್ನ ಶಿವರಾಮಿ.
ವಿಶ್ರಾಂತಿಯ ಕೋರಿಕೆ ನಿಸರ್ಗ ಬರೆಂಗಾಯದ ಪರವಾಗಿ ಒಂದು ಒಂದರ ಸಮಬಲದಲ್ಲಿ ಸ್ಪರ್ಧೆ. ಅವಕಾಶಗಳನ್ನು ಪಡೆದುಕೊಳ್ಳುವಂತಹ ಹೆಜ್ಜೆ ಆರಂಭಿಕ ಅವಧಿಗಳಲ್ಲಿ.
ನೀರಪಾದೆ ಕಳೆಂಜ ಮೂಲು ಮೊಸರು ಕುಡಿಕೆ ಉತ್ಸವ ನಡಪೆರುಂಡು.
ಏ.
ಮೂಲು
ಸಮರಾಂಗಣದಲ್ಲಿ
ಅಂಚನೆ ಮಹಿಳೆಯರಿಗೆ ಮೊಸರು ಕುಡಿಕೆ, ಹಗ್ಗ ಜಗ್ಗಾಟ, ಸಂಗೀತ ಕುರ್ಚಿ, ತೆಂಗಿನಕಾಯಿ. ಐದರಿಂದ ಎಂಟನೇ ತರಗತಿ ಮಕ್ಕಳಿಗೆ ವಿತರಣೆ ಮಾಡಬೇಕಾಗಿ ವಿನಂತಿ ಮಾಡ್ತೇವೆ.
ಸರಾಗವಾಗಿ ಆ ವಿಘ್ನೇಶ್ವರ ಅದ್ಭುತವಾದಂತಹ ದಾಳಿಯ ಮೂಲಕ ಅವಕಾಶ. ಪರಿಣಾಮ ಸ್ಪರ್ಧೆಯಲ್ಲಿ ಸೂಪರ್ ಡೂಪರ್ ದಾಳಿಯಲ್ಲಿ ವಿಘ್ನೇಶ್, ಸುಲ್ಕೇರಿಯ ವಿಘ್ನೇಶ ಮನಮೋಹಕತೆಯ ದಾಳಿಯ ಮೂಲಕವಾಗಿ ನಿಸರ್ಗ ಬರೆಗಾಯದ ಪರವಾಗಿ ಉಮೇಶ ಅವಸರದ ನಿಲುವು ಅಂಕದ ಗಳಿಕೆ.
ಗಾಂದ್ರಂಡ ಐನೂರು ರೂಪಾಯಿ, ಶ್ರೇಯಸ್ ಪುಲಿಮರ ಕೊಡಿಮನೆ ಇನ್ನೂರು ರೂಪಾಯಿ, ರವೀಂದ್ರರಾವ್ ದಾಯಲಾರ್ ದಾನೆ ಐನೂರು ರೂಪಾಯಿ, ಮುಕುಂದ ದೇವಧರ್ ಮಲಂಪಾಯ ಮನೆ ಮೂರು ಸಾವಿರ ರೂಪಾಯಿ, ಪ್ರಮೋದ್ ಕೆ ನಾಯರ್ ಕಾಯರ್ತಡ್ಕ ಇನ್ನೂರ ಐವತ್ತು ರೂಪಾಯಿ, ಗಿರೀಶ್ ಗುಂಡಿಯಂಡ ಮುನ್ನೂರು ರೂಪಾಯಿ, ಮೋನಪ್ಪ ಗೌಡ ಕಾಟ್ಲ ಮನೆ ಮುನ್ನೂರು ರೂಪಾಯಿ.
ಸ್ಪರ್ಧೆಯ ದ್ವಿತೀಯ ಅವಧಿ ಆರಂಭವಾಗಿದೆ. ಕಿರಣ
ಆದಷ್ಟು ಬೇಗ ಗುಂಡೆಸೆತ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿ. ಎಲ್ಲ ಭಕ್ತ ಬಂಧುಗಳಿಗೆ ಒಂದು ಈ ಜನ್ಮಾಷ್ಟಮಿ, ಭಗವಂತನ ಜನ್ಮಾಷ್ಟಮಿಯ ದಿನ ಒಂದು ಭಗವಂತನ ಕುರಿತು ಒಂದು ಪ್ರಶ್ನೆಯನ್ನು ಕೇಳುತ್ತಿದ್ದೇವೆ.
ಆ ಉಮೇಶ, ಓಹೋ ಚಂದನ ಬಳ್ಳಾರಿಯ ನಾಗ, ಬುಸುಗುಡುವ ನಾಗ.
ಶ್ರೀಕೃಷ್ಣ ಶ್ರೀಕೃಷ್ಣ ಈ ಪ್ರಶ್ನೆ, ಶ್ರೀಕೃಷ್ಣನು ಸುದರ್ಶನ ಚಕ್ರದ ಅಹಂಕಾರವನ್ನು ಯಾರ ಸಹಾಯದಿಂದ ಮುರಿದನು? ಇದಕ್ಕೆ ಸರಿಯಾದ ಉತ್ತರ ಕೊಟ್ಟವರಿಗೆ ವಿಶೇಷವಾದ ಬಹುಮಾನ, ಸ್ಮರಣಿಕೆ ಮತ್ತು ನಗದು ನೀಡಿ ಗೌರವಿಸಲಾಗುವುದು.
ಹನುಮಂತ ರಥು.
ಮತ್ತೆ ವಿಘ್ನೇಶ ಸಮಯವನ್ನು ಕಳೆಯುವಂತಹ ಹೆಜ್ಜೆಗಳ ಮೂಲಕವಾಗಿ ಅಂಕಣದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಆಡುವ ಮೂಲಕ ಕುಳಿತುಕೊಳ್ಳಿ.
ಈ ಉತ್ತರ ನೀಡುವವರು ದಯವಿಟ್ಟು ಚೀಟಿನಲ್ಲಿ ಚೀಟಿನಲ್ಲಿ ಬರೆದು ಸಂಘಟಕರ ಕೈಯಲ್ಲಿ ನೀಡಬೇಕಾಗಿ ವಿನಂತಿ.
ಆದರ್ಶ. ಮುಂಡಾಸೆಯ ಪ್ರತಾಪ, ಕಾನರ್ಪದ ಕಿರಣ, ಕುಶಲೋಪರಿ. ದ್ವಿತೀಯ ಕರೆಯನ್ನು ಕೊಡಲಾಗಿದೆ. ತಂಡ ಪೂರ್ವ ಸಿದ್ಧತೆಗಳ ಜೊತೆಗೆ ಅಂಕಣಕ್ಕೆ ಬರುವುದಕ್ಕೆ ಸಿದ್ಧರಾಗಿರಿ.
ಹರಿ ಓಂ. ಮಹಿಳೆಯರ ವಿಭಾಗದ
ಕೊನೆಯ ಐದು ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆ.
ಹರಿ ಓಂ. ಮಹಿಳೆಯರ ವಿಭಾಗದ ಗುಂಡೆಸೆತ ಸ್ಪರ್ಧೆ ಈಗಾಗಲೇ ಹದಿನೈದು ಹೆಸರುಗಳು ಇಲ್ಲಿ ನಮೂದುಗೊಂಡಿದೆ. ಕವಿತಾ, ನವ್ಯ, ಮೀನಾಕ್ಷಿ, ಗೀತಾ, ಮೋಹಿನಿ, ಅಕ್ಷರ, ಜಯಲಕ್ಷ್ಮಿ, ನಳಿನಾಕ್ಷಿ, ಪ್ರೇಮ, ಅರ್ಪಿತಾ, ಅಪೂರ್ವ, ಅರುಣಾಕ್ಷಿ ಕಾಟ್ಲ, ಅಶ್ವಿನಿ, ಸುಬ್ಬರತ್ನ. ಉತ್ತರ ಸರಿಯಾಗಿ ಬರೆದುಕೊಟ್ಟವರು ವೇದಿಕೆಯಲ್ಲಿ ಅದರ ವಿವರಣೆಯನ್ನು ಕೂಡ ನೀಡಬೇಕು.
ದಾಯಣ್ಣ
ಉತ್ತರ ಬರೆದು ಕೊಡ್ತೇವೆ, ಗೂಗಲ್ ಸರ್ಚ್ ಮಾಡ್ತದೆ.
ಲಾಸ್ಟ್.
ಲಾಸ್ಟ್ ತ್ರೀ ಮಿನಿಟ್ಸ್, ಕೊನೆಯ ಮೂರು ನಿಮಿಷಗಳ ಅವಧಿ.
ಬರಬೇಕಾಗಿ ವಿನಂತಿಸುತ್ತಿದ್ದೇನೆ. ಕೋಂಕ ಡಿ ಕೈ ಎಂ ಕೆ ಅವರು.
Thirteen six in favour of team Nisarga Barengaya. Vignesh ಬರೆಂಗಾಯದ ಪರವಾಗಿ ದಾಳಿಯಲ್ಲಿರುವಂತಹ ಜೂನಿಯರ್ ವಿಭಾಗದ ಆಟಗಾರ. ಅಂತಿಮ ಕೆಲ ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ ಪಂದ್ಯದಲ್ಲಿ. ಹಿಡಿತ ಬಿಗಿಗೊಳಿಸಿಕೊಳ್ಳಲಾರಂಭಿಸಿರುವಂತಹ ಸ್ಪರ್ಧೆಯ ಕಣ.
ಇಂಟ್ರೆಸ್ಟ್ ಅಲ್ಲ, ಕಬಡ್ಡಿ ಇಂಟ್ರೆಸ್ಟ್.
ಡಿಫೆನ್ಸ್ನಲ್ಲಿ ಕಾರ್ನರ್ ವಿಭಾಗದಲ್ಲಿ ಕಿರಣ್ ಚಾರ್ಮಾಡಿ, ಸತ್ತಾರ್ ಅಳದಂಗಡಿ. ಪ್ರಬಲ ಇಬ್ಬರು ಡಿಫೆಂಡರ್ಗಳ ಮಧ್ಯೆ
ಮಹಿಳೆಯರ ಗುಂಡೆಸೆತಕ್ಕೆ ಆದಷ್ಟು ಬೇಗ ಅಲ್ಲಿ ಬಂದು ಸಹಕರಿಸಬೇಕು.
ಕೊನೆಯ
ಗುಂಡ್
ವಾ
ಮಹಿಳೆಯರ
ಚಾರ್ಮಾಡಿಯ ಕಿರಣ ಹಸ್ತಗಳಲ್ಲಿ ಫೆವಿಕಾಲ್ ಇದೆ.
ಮಹಿಳೆಯರ ಗುಂಡೆಸೆತಕ್ಕೆ
ದೋಸೆ ಯೋಗಿ.
ಕಿರಣನ ಹಸ್ತಗಳಲ್ಲಿ ಫೆವಿಕಾಲ್ ಅಂಟಿಸಲಾಗಿದೆ. ಬಳ್ಳಾರಿಯ ನಾಗ ಫಿನಿಶ್. ನಿಹಾದನನ್ನು ಬಂಧಿಸುವ ಪ್ರಯತ್ನ ಯಶಸ್ಸಾಗಿದೆ. ದಾಳಿಯ ಮೂಲಕವಾಗಿ ಅಂಕಣದಲ್ಲಿದೆ. ದ್ವಿತೀಯ ಅವಧಿಯ ಆಟದ ವೇಳೆಯಲ್ಲಿ ಕಿರಣ್ ಸತ್ತಾರ್ ಕಾರ್ನರ್ ವಿಭಾಗದಲ್ಲಿ. ಲಾಸ್ಟ್ ಮಿನಿಟ್, ಕೊನೆಯ ನಿಮಿಷದಲ್ಲಿ ಸ್ಪರ್ಧೆ. ಹದಿನಾಲ್ಕು ಏಳು, ಫೋರ್ಟೀನ್ ಸೆವೆನ್. ವಿಘ್ನೇಶ ಪೂರ್ಣ ಪ್ರಮಾಣದಲ್ಲಿ ಸೆಕೆಂಡ್ಗಳ ಲೆಕ್ಕಾಚಾರದಲ್ಲಿ ಸ್ಪರ್ಧೆ ಇದೆ. ಸಮಾನ ಹೋರಾಟಗಳನ್ನು ಮುಂದುವರೆಸಿಕೊಳ್ಳುವ ಹಂತಗಳಲ್ಲಿ
ಸುದ್ದಿಜ್ಜಿ ಅರ್ಸಿತನ.
ಎಂಟು ಹದಿನೈದು, ಏಳು ಅಂಕಗಳ ಅಂತರ. ಸತ್ತಾರನ ಮೇಲೆ ಎರಗುವ ಪ್ರಯತ್ನದಲ್ಲಿಲ್ಲ ಡ್ರೀಮ್ ಬಾಯ್ಸ್. ಪೂರ್ಣ ಸಮಯವನ್ನ ಓ ಯುವ ಉದ್ಯಮಿ ಹರ್ಷಿತ್ ಪ್ರಯತ್ನ ವ್ಯರ್ಥ. ನಿರೀಕ್ಷೆಯಂತೆಯೇ ಸ್ಪರ್ಧೆಯಲ್ಲಿ ಡಿಫೆಂಡರ್ಗಳನ್ನು ವಂಚಿಸುವ ಯತ್ನವನ್ನು ಮುಂದುವರಿಸಿಕೊಳ್ತಾ ಇದೆ. ಮ್ಯಾಚ್ ಓವರ್ ಮೊದಲ ಉಪಾಂತ್ಯದ.